ನಮಸ್ಕಾರ ವಿದ್ಯಾರ್ಥಿಗಳೇ, ನಾವಿವತ್ತು 6ನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಭಾಗ 2 ಅಭ್ಯಾಸ 10 ಕ್ಷೇತ್ರ ಗಣಿತ, ಅದರಲ್ಲಿ ಅಭ್ಯಾಸ 10.1 ನಾವು ನೋಡ್ತಾ ಇದ್ದೇವೆ. ಈಗ 1ರಿಂದ 12 ಪ್ರಶ್ನೆವರೆಗೆ ನಾವು ಏನಪ್ಪ ಅಂದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬಿಡಿಸಿದ್ದೇವೆ. ಹಾಗಾದರೆ 13ನೇ ಪ್ರಶ್ನೆಯಿಂದ ನಾವು ಪ್ರಾರಂಭ ಮಾಡೋಣ. ಆ 13ನೇ ಪ್ರಶ್ನೆ ಏನೈತಿ, ಆಮೇಲೆ ಅದಕ್ಕೆ ಯಾವ ರೀತಿ ಬಿಡಿಸಿದೆ ಅನ್ನೋದು ತೋರಿಸೋಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೇನೆ. ಅದೇ ರೀತಿ ಶೇರ್ ಮಾಡಿರಿ. ಹಾಗಾದರೆ ಫಸ್ಟ್ ಒನ್ ಏನು ಮಾಡೋಣ ಅಂತಂದರೆ ಈ 13ನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡ್ಕೋಣ. ಇಲ್ಲಿ ನೋಡ್ಕೋಬೋದು, ಬಾಹುವಿನ ಉದ್ದ 250 ಮೀಟರ್ ಇರುವ ವರ್ಗಾಕಾರದ ಉದ್ಯಾನವನಕ್ಕೆ ಪ್ರತಿ ಮೀಟರ್ಗೆ ರೂಪಾಯಿ 20ರಂತೆ ಬೇಲಿಯನ್ನು ಹಾಕಲು ತಗುಲುವ ಒಟ್ಟು ವೆಚ್ಚ ಕಂಡುಹಿಡಿಯಿರಿ. ಅಂದರೆ ವರ್ಗಾಕಾರದ ಒಂದು ಏನಪ್ಪ ಅಂದರೆ ಉದ್ಯಾನವನ, ಅಲ್ಲಿ ವರ್ಗಾಕಾರದ ಉದ್ಯಾನವನಕ್ಕೆ ಒಂದು ಬಾಹುವಿನ ಉದ್ದ ಎಷ್ಟು ಕೊಟ್ಟಾರಂದರೆ 250 ಮೀಟರ್ ಆದರೆ ಏನಪ್ಪ ಅಂದರೆ ಅದರ ಸುತ್ತಳತೆ ಕಂಡುಹಿಡ್ಕೋಬೇಕು ಮೊದಲು. ಅಂದರೆ ನಾಲ್ಕು ಬಾವಿನ ಒಟ್ಟು ಏನಪ್ಪ ಅಂದರೆ ಉದ್ದನ ಕಂಡು ಹಿಡ್ಕೋಬೇಕು ಅಥವಾ ಸುತ್ತಳತೆನ ಕಂಡು ಹಿಡ್ಕೋಬೇಕು. ಹಾಗಾದರೆ ಸುತ್ತಳತೆ ಕಂಡು ಹಿಡ್ಕೊಂಡಾದ್ಮೇಲೆ ಅಲ್ಲಿ 1 ಮೀಟ್ರಿಗೆ 20 ರೂಪಾಯಿ ಆದರೆ ಎಷ್ಟು ಬಂದಿರ್ತದಲ್ಲ ಸುತ್ತಳತೆ ಕಂಡು ಹಿಡ್ಕೊಂಡಿರ್ತಾರಲ್ಲ, ಎಷ್ಟು ಸುತ್ತಳತೆ ಬಂದಿರ್ತದಲ್ಲ, ಎಷ್ಟು ಉದ್ದ ಬಂದಿರ್ತದಲ್ಲ ಸುತ್ತಳತೆ, ಅದಕ್ಕೆ ಈ ರೂಪಾಯಿ 20ರಿಂದ ಗುಣಿಸಿದ್ರೆ ನಮ್ಗೆ ಆನ್ಸರ್ ಸಿಕ್ಬಿಡ್ತತಿ. ಹೌದಾ? ಅದನ್ನು ಯಾವ ರೀತಿ ಬಿಡಿಸ್ಬೇಕನ್ನೋದು ಇಲ್ಲಿ ನಿಮಗೆ ಹೇಳ್ತಾನೆ, ನೋಡ್ಕೋಬೋದು. 13ನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ಕೋಣ. ವರ್ಗಾಕಾರದ ಉದ್ಯಾನವನದ ಸುತ್ತಳತೆ ಎಷ್ಟಿದೆ ಅಂತಂದರೆ ನೋಡ್ಕೋಬೋದು. ಇಲ್ಲಿ ವರ್ಗಾಕಾರದ ಉದ್ಯಾನವನದ ಸುತ್ತಳತೆ is equal to 4 into ಬಾಹುವಿನ ಉದ್ದ ಅಂತ ಹಾಕಂದಾನೆ. ಅಂದರೆ ಒಂದು ವರ್ಗ ಅಥವಾ ಚೌಕದ ಘನದ ಸುತ್ತಳತೆಯನ್ನು ಕಂಡುಹಿಡಿಬೇಕಂತಂದರೆ ಅದರ ಸೂತ್ರ ಏನು ಬರ್ತಂದರೆ ಸುತ್ತಳತೆ ವರ್ಗಾಕಾರದ ಉದ್ಯಾನದ ಸುತ್ತಳತೆ is equal to 4 into ಬಾಹುವಿನ ಉದ್ದ ಅಂತ ಬರುತ್ತೆ. ಹೌದಾ? ಹಾಗಾದರೆ ಇಲ್ಲಿ 4 ಏನೈತೆ, 4 ಐತೆ, ಹೇಗೈತೆ ಹಾಗೆ ಇಟ್ಕೋಬೇಕು, ಇಂಟು ಇಂಟು ಇಟ್ಕೋಬೇಕು. ಬಾಹುವಿನ ಉದ್ದ ಅಂತಂದಾಗ ಇಲ್ಲಿ ಅವ್ರು ಏನು ಮಾಡಿದಾರೆ ಅಂದ್ರೆ ಪ್ರಶ್ನೆ ಒಳಗೆ ಒಂದು ಬಾಹುವಿನ ಉದ್ದ ಅಷ್ಟೇ ಕೊಟ್ಟಾರೆ, 250 ಮೀಟರ್. ಒಂದು ಚೌಕದಲ್ಲಿ ಒಂದು ಘನದಲ್ಲಿ ಒಂದು ಬಾಹುವಿನ ಉದ್ದ ಕೊಟ್ಟರೆ ಮುಗಿದೋಯ್ತು. ಹಾಗಾದರೆ ಒಂದು ಬಾಹುವಿನ ಉದ್ದ 250 ಮೀಟರ್ ಕೊಟ್ಟರೆ ಇಲ್ಲಿ ನಾಲ್ಕು ಬಾಹುವಿನ ಅಳತೆ ಏನಾಗಿರ್ತದೆ ಅಂತಂದರೆ 250 ಮೀಟರ್ನ ಆಗಿರುತ್ತೆ. ಯಾಕಂದರೆ ಚೌಕ ಅಥವಾ ವರ್ಗ ಅಥವಾ ಘನ ಅವು ಏನಾಗಿರ್ತಾವೆ ಅಂದರೆ ಎಲ್ಲ ಬಾಹುಗಳು ಸಮ ಆಗಿರ್ತಾವೆ ನಾಲ್ಕು. ಹೌದಾ? ಹಾಗಾದರೆ ಇಲ್ಲಿ 4 ಯಾಕೆ ಹಚ್ಕೊಂಡ್ರೆ ನಾಲ್ಕು ಬಾಹುಗಳದ್ದು 4 ಹಚ್ಕೊಂಡು ಇಂಟು ಇಂಟು ಹಾಕೊಂಡೆ ಬಾಹುವಿನ ಉದ್ದ ಅಂತಂದರೆ ಒಂದು ಬಾಹುವಿನ ಉದ್ದವನ್ನು ಕೊಟ್ಟರು 250 ಮೀಟರ್ ಹಚ್ಕೊಂಡೆ. ಹಾಗಾದರೆ 4 ಇಂಟು 250ನ ಗುಣಾಕಾರ ಮಾಡಿದಾಗ ಏನಾಗುತ್ತೆ ಅಂದರೆ 1000 ಅಂತ ಬರುತ್ತೆ. ಇಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ಅಂತ ಹೇಳಿ ಇಲ್ಲಿ ಬಿಡಿಸ್ತಾನೆ. ಇಲ್ಲಿ 250 ಇಂಟು 4, ಹೌದಾ? ಹಾಗಾದರೆ 4 0 0, 4 5 20, 4 2 8, 8 2 ಕೂಡಿಸಿದ್ರೆ 10, 1000 ಮೀಟರ್ ಅಂತ ಬಂತು.
ಹೌದಾ? ಅದನ್ನೇ ಏನಪ್ಪ ಅಂತಂದರೆ 4 ಇಂಟು 250 is equal to 1000 metre ಬಂತು. ಇಲ್ಲಿ ಏನು ಕೇಳತ್ತಾರ ಅಂತಂದರೆ 1 ಮೀಟ್ರಕ್ಕೆ ರೂಪಾಯಿ 20 ರೂಪಾಯಿ ಖರ್ಚು ಮಾಡಿರಿ ಅಂದರೆ 1000 ಮೀಟ್ರಕ್ಕೆ ಎಷ್ಟು ಖರ್ಚು ಮಾಡ್ತೀನಿ ನೀನು ತಂತಿ ಬೇಲಿ ಹಾಕ್ಬೇಕಂತಂದ್ರೆ ಆ ತಗುಲು ವೆಚ್ಚ ಎಷ್ಟಂತ ಕೇಳಿದಾರೆ. ಅವಾಗ ಏನು ಮಾಡಬೇಕು, 1000 ಇಂಟು 20 ಅಂತ ಹಚ್ಕೋಬೇಕು. ಏನಿದೆ 20 ರೂಪಾಯಿ, ಇದೇನು 1000 ಮೀಟ್ರು ಸುತ್ತಳತೆ. ಹಾಗಾದರೆ 1000 ಮೀಟ್ರಕ್ಕೆ ನೀ ಕಂಡು ಹಿಡ್ಕೋಬೇಕು. ಒಂದು ಮೀಟ್ರಕ್ಕೆ ರೂಪಾಯಿ 20 ರೂಪಾಯಿ ಆದರೆ 1000 ಮೀಟ್ರಕ್ಕೆ ಎಷ್ಟು ರೊಕ್ಕ ಅಂತೇಳಿ ಅಥವಾ ಎಷ್ಟು ರೂಪಾಯಿ ಅಂತೇಳಿ. ಅವಾಗ ಗುಣಿಸಿದಾಗ 20 0 0 20 0 0 20 0 0 20 1 20. ಹಾಗಾದರೆ ಅಲ್ಲಿ ತಗುಲುವ ವೆಚ್ಚ ಎಷ್ಟಪ್ಪ ಅಂತಂದರೆ ರೂಪಾಯಿ 20,000. ಎಷ್ಟು? ರೂಪಾಯಿ 20,000 ಒಟ್ಟು ತಗುಲುವ ವೆಚ್ಚ. ಅಂದರೆ ವರ್ಗಾಕಾರದ ಉದ್ಯಾನವನಕ್ಕೆ ಏನಪ್ಪ ಅಂದರೆ ಸುತ್ತಳತೆ ವರ್ಗಾಕಾರದ ಉದ್ಯಾನವನಕ್ಕೆ ತಂತಿ ಬೇಲಿ ಹಾಕ್ತಿಯಲ್ಲ, 1 ಮೀಟ್ರಕ್ಕೆ 20 ರೂಪಾಯಿ ಆದರೆ ಹಾಗಾದರೆ 1000 ಮೀಟ್ರಕ್ಕೆ ಎಷ್ಟು ಖರ್ಚಾಗತ್ತೆ ಅಂತಂದರೆ 20,000 ರೂಪಾಯಿ ಏನಪ್ಪ ಅಂದರೆ ಖರ್ಚಾಗತ್ತೆ ಅಂತ ಹೇಳ್ಕೋಬೋದು. ಹಾಗಾದರೆ ಇನ್ನು ನೆಕ್ಸ್ಟು ಏನಪ್ಪ ಅಂತಂದರೆ 14ನೇ ಪ್ರಶ್ನೆಯನ್ನು ನಾವು ನೋಡ್ಕೋಬೋದು ಏನಿದೆ ಅಂತ ಹೇಳಿ. 14 ಪ್ರಶ್ನೆಯನ್ನು ಗಮನ ಹರಿಸಿದಾಗ ಅಲ್ಲಿ ಏನು ಬರುತ್ತೆ ಅಂತ ನೋಡೋಣ. ಮೊದಲ ಪ್ರಶ್ನೆ ನೋಡ್ಕೋಣ. ಇಲ್ಲಿ 14ನೇ ಪ್ರಶ್ನೆ ಏನಿದೆ ನೋಡಿ. 175 ಮೀಟರ್ ಉದ್ದ, ಅರ್ಥ ಆಗತ್ತ? 175 ಮೀಟರ್ ಉದ್ದ ಮತ್ತು 125 ಮೀಟರ್ ಅಗಲವಿರುವ ಆಯತಾಕಾರದ ಉದ್ಯಾನವನಕ್ಕೆ ಪ್ರತಿ ಮೀಟರ್ಗೆ ರೂಪಾಯಿ 20ರಂತೆ ಬೇಲಿಯನ್ನು ಹಾಕಲು ತಗುಲುವ ವೆಚ್ಚ ಕಂಡುಹಿಡಿಯಿರಿ. ಇಲ್ಲಿಯೂ ಹಾಗೆ, ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಉದ್ದ ಮತ್ತು ಅಗಲ ಕೊಟ್ಟಾರಲ್ಲ, ಹಾಗಾದರೆ ಇಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಒಂದು ಕಡಿಮೆ ಕೊಟ್ಟಾರ ಅಂದ್ರೆ ಆಯತ ಅಂತ ಗೊತ್ತಾಗತ್ತೆ. ಇಲ್ಲಿ ಆಯತಾಕಾರ ಅಂತ ಕೊಟ್ಟಾರ. ಉದ್ದ 175 ಮೀಟರ್ ಕೊಟ್ಟಾರು, ಅಗಲ 125 ಮೀಟರ್ ಕೊಟ್ಟಾರು. ಹಾಗಾದರೆ 1 ಮೀಟ್ರಕ್ಕೆ ಏನಪ್ಪ ಅಂದ್ರೆ 20 ರೂಪಾಯಿ ಖರ್ಚಾದ್ರೆ ಒಟ್ಟು ತಂತಿ ಬೇಲಿ ಹಾಕಲು ಎಷ್ಟು ಖರ್ಚಾಗತ್ತೆ ಅಂತ ಹೇಳಿದಾರೆ ಅವ್ರು. ಹಾಗಾದರೆ ಮೊದಲು ಸುತ್ತಳತೆ ಕಂಡು ಹಿಡ್ಕೊಂಡು ಆಮೇಲೆ 20ರಲ್ಲಿ ಗುಣಾಕಾರ ಮಾಡಿದರೆ ನಮಗೇನಪ್ಪ ಅಂದರೆ ಆನ್ಸರ್ ಬಂದ್ಬಿಡುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ನೋಡ್ಕೋಣ. ಹಾಗಾದರೆ ಇಲ್ಲಿ 14ನೇ ಪ್ರಶ್ನೆಗೆ ಆಯತಾಕಾರದ ಉದ್ಯಾನವನದ ಸುತ್ತಳತೆ ಈಸ್ಕೊಲ್ ಟು 2 ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಇದು ಏನಪ್ಪ ಅಂದರೆ ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ. ಆಯತದ ಸುತ್ತಳತೆ ಈಸ್ಕೊಲ್ ಟು 2 ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಉದ್ದ ಎಷ್ಟು ಕೊಟ್ಟರು? 175 ಮೀಟರ್ ಇದೆ ಇಲ್ಲಿ. ಪ್ಲಸ್ ಈಗ ಪ್ಲಸ್ ಬಂತು. ಅಗಲ ಎಷ್ಟೈತಿ? 125 ಮೀಟರ್. ಹಾಗಾದರೆ 2ಕ್ಕೆ 2 ಇರಬೇಕು, ಇಂಟು ಇಟ್ಕೋಬೇಕು. ಆಮೇಲೆ ಈ ಬ್ರಕೆಟ್ ತೆಗೆದ ಏನಪ್ಪ ಅಂದ್ರೆ ಇಂಟು ಇಟ್ಕೋಬೇಕು. ಆಮೇಲೆ 175 ಪ್ಲಸ್ 125 ಕೂಡಿಸಿದಾಗ 300 ಆತಿ. ಆಮೇಲೆ ಈ 300 ಎರಡರಲ್ಲಿ ಗುಣಾಕಾರ ಮಾಡಿದ್ರೆ ಏನಾಗುತ್ತೆ ಅಂತಂದರೆ 600 ಮೀಟರ್ ಅಂತ ಬರುತ್ತೆ. ಅಂದರೆ ಆಯತಾಕಾರದ ಉದ್ಯಾನವನದ ಸುತ್ತಳತೆ ಎಷ್ಟಪ್ಪ ಅಂದರೆ 600 ಮೀಟರ್ ಆನ್ಸರ್ ಸಿಕ್ತು ನಮಗೆ. ಇಲ್ಲಿ 600 ಮೀಟರ್ ಅನ್ನೋದು ಸಿಕ್ತಿ, ಏನದು ಉದ್ಯಾನವನದ ಸುತ್ತಳತೆ ಆತಿದು. ಇಲ್ಲಿ 1 ಮೀಟ್ರಕ್ಕೆ 20 ರೂಪಾಯಿ ಖರ್ಚು ಮಾಡ್ತೀವಿ, 600 ಮೀಟ್ರಕ್ಕೆ ಎಷ್ಟು ಆಕತಿ ಅಂತ ಹೇಳಿದಾರೆ. ಅವಾಗ ಏನು ಮಾಡಬೇಕು? ಬೇಲಿ ಹಾಕಲು ತಗುಲುವ ವೆಚ್ಚ ಅಂದರೆ 600 ಮೀಟರ್ ಉದ್ದದ ಈ ತಂತಿ ಉದ್ದದ ಒಂದು ಉದ್ಯಾನವನಕ್ಕೆ ಬೇಲಿ ಹಾಕ್ಬೇಕಂತಂದರೆ ನೀನು ಎಷ್ಟು ಅಮೌಂಟ್ ಖರ್ಚು ಮಾಡ್ತೀಯ ಅಂತ ಕೇಳತ್ತಾರ ಅವರು. 1 ಮೀಟ್ರಕ್ಕೆ 20 ರೂಪಾಯಿ ಖರ್ಚು ಮಾಡಿದ್ರೆ 600 ಮೀಟ್ರಕ್ಕೆ ಎಷ್ಟು ಖರ್ಚು ಮಾಡ್ತೀಯ ಅಂತ ಕೇಳತ್ತಾರ. ಅವಾಗ ಏನು ಮಾಡಬೇಕು? 600 ಇಂಟು 20 ಏನು ಮಾಡ್ಬೇಕಂತಂದರೆ ಗುಣಾಕಾರ ಮಾಡ್ಕೋಬೇಕು. ಹೌದಾ? ಅಲ್ಲಿ ಗುಣಾಕಾರ ಮಾಡಿದಾಗ ನೋಡ್ಕೋಬೋದು ನೀವು ಇಲ್ಲಿ 600 ಏನಪ್ಪ ಅಂದರೆ ಇಂಟು 20, 20 0 0 20 0 0 26 ಎಷ್ಟು?
20. ಹಾಗಾದರೆ ಎಷ್ಟು ಬಂತಂದರೆ 12,000. ಹೌದಾ? ಎಷ್ಟು ರೂಪಾಯಿ ಖರ್ಚಾಗತ್ತೆ ಅಂದರೆ ರೂಪಾಯಿ ಸಾರಿ 12,000 ಅಲ್ಲ, 1,200. ಸಾರಿ, ಇಲ್ಲಿ 1,200 ಇಟ್ಟ ನಾನು, ಅದು 12,000 ಆಗಬೇಕು. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ 600 ಇಂಟು 20 ಗುಣಾಕಾರ ಮಾಡಿದಾಗ ಎಷ್ಟಾಗತ್ತಂದರೆ 12,000 ಅಂತ ಬರುತ್ತೆ. ಹಾಗಾದರೆ ನೆಕ್ಸ್ಟ್ ಇಲ್ಲಿ ಏನು ಖರ್ಚಾತಿ? ಬೇಲಿ ಹಾಕಲು ತಗೊಳ್ಳು ಒಟ್ಟು ವೆಚ್ಚ ಎಷ್ಟಂಗಾದ್ರೆ ಆಯತಾಕಾರದ ಉದ್ಯಾನವನಕ್ಕೆ ರೂಪಾಯಿ 12,000. ಅರ್ಥ ಆಯ್ತಾ? ಹಾಗಾದರೆ ಇನ್ನು 15ನೇ ಪ್ರಶ್ನೆಯನ್ನು ಗಮನ ಹರಿಸೋಣ, ಯಾವ ರೀತಿ ಇದೆ ಅಂತೇಳಿ 15ನೇ ಪ್ರಶ್ನೆಯನ್ನು ನೋಡ್ಕೋಬೋದು ನೀವು. ನೋಡ್ರಿ, ಇಲ್ಲಿ ಕಾವ್ಯಾಳು 75 ಮೀಟರ್ ಬಾಹು ಇರುವ ವರ್ಗಾಕಾರದ ಉದ್ಯಾನವನದ ಸುತ್ತ ಸುತ್ತಿದಳು. ನೋಡ್ರಿ, ಇಲ್ಲಿ ಕಾವ್ಯ ಏನು ಮಾಡ್ತಾಳೆ ಅಂತಂದರೆ 75 ಮೀಟರ್ ಬಾಹು ಇರುವ ವರ್ಗಾಕಾರದ ಉದ್ಯಾನವನದ ಸುತ್ತ ಸುತ್ತಿದಳು. ಅಂದರೆ ಒಂದು ಚೌಕಾಕಾರ ಅಥವಾ ವರ್ಗ ಅಂದರೆ ಚೌಕ, 75 ಮೀಟರ್ ಒಂದು ಬಾಹುವಿನ ಅಳತೆ ಇದೆ, 75 ಮೀಟರ್ ಐತಿ. ಹಾಗೆ ಏನಪ್ಪ ಅಂದರೆ ಒಂದು ಸುತ್ತು ಸುತ್ತದಾಳೆ. ನೆಕ್ಸ್ಟು ಪ್ರದ್ಯುಮ್ನ ಏನು ಮಾಡ್ತಾನಂದರೆ 60 ಮೀಟರ್ ಉದ್ದ ಮತ್ತು 45 ಮೀಟರ್ ಅಗಲವಿರುವ ಆಯತಾಕಾರದ ಉದ್ಯಾನವನ ಸುತ್ತ ಸುತ್ತಿದನು. ಕಾವ್ಯ ಚೌಕವನ್ನು ಸುತ್ತಿದಳು, ಪ್ರದ್ಯುಮ್ನ ಏನು ಮಾಡ್ತಾನೋ ಆಯತಾಕಾರದ ಉದ್ಯಾನವನ ಸುತ್ತ. ಹಾಗಾದರೆ ಯಾರು ಕಡಿಮೆ ದೂರ ಕ್ರಮಿಸಿದ್ರು ಅಂತಂದ್ರೆ ಇಲ್ಲಿ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಬೇಕು, ಆಮೇಲೆ ಏನಪ್ಪ ಅಂದರೆ ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಹಾಗಾದರೆ ಕಂಡು ಹಿಡಿದಾಗ ಯಾರು ಕಡಿಮೆ ಸುತ್ತಿದ್ರು ಅನ್ನೋದು ಗೊತ್ತಾಗತ್ತೆ, ಯಾರು ಹೆಚ್ಚು ಸುತ್ತಿದ್ರು ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಇಲ್ಲಿ 15ನೇ ಪ್ರಶ್ನೆ ಫಸ್ಟ್ ಒನ್ ನೋಡ್ಕೋಬೋದು ನಾವು ಏನಿದೆ ಅಂತೇಳಿ. ನೋಡಿ, ಇಲ್ಲಿ ಕಾವ್ಯ ಸುತ್ತಿದ ದೂರ, ಹೌದಾ? ವರ್ಗಾಕಾರದ ಉದ್ಯಾನವನ. ಕಾವ್ಯ ಏನು ಮಾಡ್ತಾಳೆ? ವರ್ಗಾಕಾರದ ಉದ್ಯಾನವನದ ಸುತ್ತಾಳೆ. ಹಾಗಾದರೆ ವರ್ಗಾಕಾರದ ಉದ್ಯಾನವನದ ಸುತ್ತಳತೆ ಈಸ್ಕೊಲ್ ಟು 4 ಇಂಟು ಒಂದು ಬಾವಿನ ಉದ್ದ. ನೀವು 4 ಇಂಟು ಒಂದು ಬಾವಿನ ಉದ್ದನೂ ಅಂತ ಹಚ್ಕೋಬೋದು, ಅಥವಾ ಬಾವಿನ ಉದ್ದ ಅಂತ ಅಷ್ಟ ಬರೆದ್ರೂ ನಡೀತೈತಿ. ಹಾಗಾದರೆ 4ಕ್ಕೆ 4 ಇಂಟು ಇಂಟು ಹಚ್ಚಿದ್ದು ಒಂದು ಬಾವಿನ ಉದ್ದ ಅಥವಾ ಬಾವಿನ ಉದ್ದ ಎಷ್ಟೈತಿ, ಎಷ್ಟು ಕೊಟ್ಟಾರ ಅವರು? 75 ಮೀಟರ್ ಅಂತ ಕೊಟ್ಟಾರ, ಹೌದಾ? ಹಾಗಾದರೆ 75 ಮೀಟರ್ ಕೊಟ್ಟರೆ ಇಲ್ಲಿ 4 ಮತ್ತು 75 ಏನು ಮಾಡ್ಬೇಕಂತಂದರೆ ನೀವು ಗುಣಾಕಾರ ಮಾಡ್ಕೋಬೇಕು, ಹೌದಾ? ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ಆನ್ಸರನ್ನು ನಾವು ಏನಪ್ಪ ಅಂತಂದರೆ ನೋಡ್ಕೋಬೋದು. ನೋಡ್ರಿ, ಇಲ್ಲಿ 75 ಇಂಟು 4, 4 ಐದಲೇ 20, ಹೌದಾ? 4 ಏಳೆ 28, 28ರ 2 ಕೂಡಿಸಿದ್ರೆ ಏನಪ್ಪ ಅಂದರೆ 30. ಹಾಗಾದರೆ ಎಷ್ಟು ಬಂತಂತಂದರೆ 300 ಮೀಟರ್. ಏನು ಮಾಡ್ತಾಳು ಕಾವ್ಯ? ಆ ವರ್ಗಾಕಾರದ ಉದ್ಯಾನವನ ಸುತ್ತಿದಾಗ, ಒಂದು ಸುತ್ತು ಸುತ್ತಿದಾಗ ಎಷ್ಟು ದೂರ ಕ್ರಮಿಸ್ತಾಳೆ ಅಂತಂದರೆ 300 ಮೀಟರ್ನ ಕ್ರಮಿಸ್ತಾಳೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಪ್ರದ್ಯುಮ್ನ ಸುತ್ತಿದ ದೂರ. ಆ ಪ್ರದ್ಯುಮ್ನ ಏನು ಮಾಡ್ತಾನಂದರೆ ಒಂದು ವರ್ಗಾಕಾರದ ಉದ್ಯಾನವನ ಸುತ್ತಿದಲ್ಲ, ಅವ ಏನು ಮಾಡ್ತಾನಂತಂದರೆ ಆಯತಾಕಾರದ ಉದ್ಯಾನವನದ ಸುತ್ತ ಸುತ್ತಾನೆ. ಹಾಗಾದರೆ ಇಲ್ಲಿ ಬರ್ಕೋಬೋದು ನಾವು ಆಯತಾಕಾರದ ಆಯತಾಕಾರದ ಉದ್ಯಾನವನದ ಸುತ್ತಳತೆ ಈಸ್ಕೊಲ್ ಟು ಅದರ ಸೂತ್ರ ಇದೆ 2 ಬ್ರಕೆಟ್ ಉದ್ದ ಪ್ಲಸ್ ಅಗಲ. 2ಕ್ಕೆ 2 ಹಚ್ಕೊಂಡು ಬ್ರಕೆಟು ಬ್ರಕೆಟು ಉದ್ದ ಅಂತಂದರೆ ಎಷ್ಟೈತಂದರೆ 60 ಮೀಟರ್ ಅಂತ ಕೊಟ್ಟಿದ್ರು ಅವರು, ಹೌದಾ? ಪ್ಲಸ್ ಅಗಲ ಅಂದರೆ ಎಷ್ಟು ಕೊಟ್ಟಾರ ಅಂತಂದರೆ 45 ಮೀಟರ್ ಕೊಟ್ಟಿದ್ರು. ಹಾಗಾದರೆ ಇಲ್ಲಿ 60 ಪ್ಲಸ್ 45 ಕೂಡಿಸಿದಾಗ ಎಷ್ಟಾಗಂದರೆ 105. 2 ಇಂಟು 150 105 ಇವನು ಎರಡು ಗುಣಿಸಿದಾಗ ಏನಾಗುತ್ತೆ ಅಂದರೆ 210 ಮೀಟರ್ ಬರುತ್ತೆ. ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಕೋಬೋದು ನೀವು, ಕಾವ್ಯಾಳು ಸುತ್ತಿದ ದೂರ 300 ಮೀಟರ್, ಪ್ರದ್ಯುಮ ಸುತ್ತಿದ ದೂರ ಏನಪ್ಪ ಅಂತಂದರೆ 210 ಮೀಟರ್. ಇಲ್ಲಿ ಕಾವ್ಯ ಚೌಕಾಕಾರದ ಉದ್ಯಾನವನ ಸುತ್ತಿದ್ದು 300 ಮೀಟರ್ ಬಂತು, ಪ್ರದ್ಯುಮ ಆಯತಾಕಾರದ ಉದ್ಯಾನವನ ಸುತ್ತಿದ್ದು ಎಷ್ಟು ಬಂತಂದರೆ 210 ಮೀಟರ್ ಬಂತು. ಯಾರು ಕಡಿಮೆ ದೂರವನ್ನು ಕ್ರಮಿಸಿದರ ಅಂತ ಕೇಳತ್ತಾರ. ಹಾಗಾದರೆ ಇಲ್ಲಿ ನೋಡ್ಬೋದು ನೀವು, ಪ್ರದ್ಯುಮನು ಕಡಿಮೆ ದೂರ ಕ್ರಮಿಸಿದನು. ಯಾಕಂದರೆ 300 ಮೀಟರ್ಕ್ಕಿಂತ ಏನಪ್ಪ ಅಂದರೆ 210 ಮೀಟರ್ ಚಿಕ್ಕದಾಗುತ್ತೆ. ಅದರ ಸಲುವಾಗಿ ಕಡಿಮೆ ದೂರ ಕ್ರಮಿಸಿದಾರೆ ಯಾರಪ್ಪ ಅಂತಂದರೆ ಪ್ರದ್ಯುಮ ಅಂತ ಇಲ್ಲಿ ಹೇಳ್ಬೋದು. ಅದೇ ರೀತಿ ಬರ್ತೀವಿ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ 16ನೇ ಪ್ರಶ್ನೆಯನ್ನು ನಾವು ಗಮನ ಹರಿಸೋಣ. ಇಲ್ಲಿ 16ನೇ ಪ್ರಶ್ನೆಗೆ ಗಮನ ಹರಿಸೋಣ. ಇಲ್ಲಿ ಫಸ್ಟ್ ಏನು ಕೊಟ್ಟಾರ ನೋಡ್ಕೋಬೋದು ನೀವು. 16ನೇ ಪ್ರಶ್ನೆ ಒಳಗೆ ಈ ಕೆಳಗಿನ ಪ್ರತಿಯೊಂದು ಚಿತ್ರದ ಸುತ್ತಳತೆ ಕಂಡುಹಿಡಿಯಿರಿ. ಇಲ್ಲಿ ಚೌಕ, ಆಮೇಲೆ ಆಯತ, ಆಯತ, ಆಮೇಲೆ ಏನಪ್ಪ ಅಂದರೆ ಸಮದ್ವಿಬಾಹು ತ್ರಿಭುಜ, ಅಂದರೆ ಎರಡು ಬಾಹುಗಳು ಸಮ ಇದ್ದದಕ್ಕೆ ಸಮದ್ವಿಬಾಹು ತ್ರಿಭುಜ ಅಂತ ಕರೆದವು. ಇವ್ಕುರ್ದು ಏನು ಮಾಡ್ಬೇಕಂತಂದರೆ ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕು. ನಾವು ಚೌಕದ ಸುತ್ತಳತೆ ಕಂಡುಹಿಡಿ ಅಂತಂದಾಗ ನಿಯಮಿತ ಅಂದರೆ ಚೌಕದ ಸುತ್ತಳತೆ ಅಂದರೆ ಎಲ್ಲ ಬಾಹುಗಳು ಏನಪ್ಪ ಅಂದರೆ ಸಮವಾಗಿರ್ತಾವೆ, ಇದನ್ನು ಕಂಡುಹಿಡ್ಕೋಬೋದು. ಆಯತದ ಸೂತ್ರ ಹಚ್ಕೊಂಡು ಮಾಡ್ಕೋಬೋದು. ಇದನ್ನು AB plus BC plus CD ಹಚ್ಕೊಂಡ ನಾವು ಏನಪ್ಪ ಅಂದರೆ ಇದರ ಸುತ್ತಳತೆಯನ್ನು ಕಂಡುಹಿಡ್ಕೋಬೋದು. ಹಾಗಾದರೆ ಈ ಎಲ್ಲ ಪ್ರಶ್ನೆಗಳಿಗೆ ಏನಪ್ಪ ಅಂತಂದರೆ ಅಥವಾ ಈ ಚೌಕ, ಆಯತ, ಆಯತ, ತ್ರಿಭುಜ ಇವಕ್ಕೆ ಏನು ಆನ್ಸರ್ ಬರ್ತದಂತ ನೋಡೋಣ. ಓಕೆ, ಹಾಗಾದರೆ ಫಸ್ಟ್ ಒನ್ ಏನಿದೆ ಅಂತ ನೋಡ್ರಿ. ಇಲ್ಲಿ 16ನೇದಕ್ಕೆ ನಾ ಇಲ್ಲಿ ಏನು ಮಾಡ್ತಾನೆ, ಒಂದನೇದಕ್ಕೆ ಎ ಅಂತ ಹಾಕೋತಾನೆ, ಎರಡನೇದಕ್ಕೆ ಬಿ, ಸಿ, ಡಿ ಅಂತ ಈ ರೀತಿ ನಾನು ಪ್ರಶ್ನೆಗಳನ್ನ ಹಾಕೋತಾನೆ. ಒಂದನೇದ್ದು ಎ, ವರ್ಗದ ಸುತ್ತಳತೆ, ಹೌದಾ? ಅದ್ರ ಸೂತ್ರ ಇದೆ 4 ಇಂಟು ಬಾಹುವಿನ ಉದ್ದ. ಇಲ್ಲಿ 4 4 ಇಂಟು 4 ಅಂತ ಇಂಟು ಇಂಟು ಹಾಕೋನಿ. ಬಾಹುವಿನ ಉದ್ದ ಅಂತಂದರೆ ಒಂದು ಬಾಹುವಿನ ಉದ್ದ, ಅದನ್ನು ಒಂದನ್ನು ಹಚ್ಕೋಬೇಕು ನೀವು. 25 ಸೆಂಟಿಮೀಟರ್ ಇದೆ, 25 ಅಂತ ಹಚ್ಕೊಂಡಾನೆ. 25 ನಾಲ್ಕಲೇ ಎಷ್ಟಪ್ಪ ಅಂತಂದರೆ 100 ಸೆಂಟಿಮೀಟರ್. ಹಾಗಾದರೆ ವರ್ಗದ ಸುತ್ತಳತೆ ಏನಪ್ಪ ಅಂತಂದರೆ 100 ಸೆಂಟಿಮೀಟರ್ ಅಂತ ಆನ್ಸರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದ್ರೆ ನೆಕ್ಸ್ಟ್ ಕ್ವಶನನ್ನು ನೋಡ್ಕೋಬೋದು. ಒಂದು ಆಯತವನ್ನು ಕೊಟ್ಟಾರು. ಇಲ್ಲಿ ಉದ್ದ ಎಷ್ಟು ಕೊಟ್ಟಾರ ಅಂದರೆ 30 ಸೆಂಟಿಮೀಟರ್ ಕೊಟ್ಟಾರು. ಆಮೇಲೆ ಏನಪ್ಪ ಅಂತಂದರೆ ಅಗಲ ಎಷ್ಟು ಕೊಟ್ಟಾರ ಅಂದರೆ 20 ಸೆಂಟಿಮೀಟರ್ ಕೊಟ್ಟಾರ, ಹೌದಾ? ಉದ್ದ ಎಷ್ಟಂತಂದರೆ 30 ಸೆಂಟಿಮೀಟರ್, ಅಗಲ ಏನಪ್ಪ ಅಂತಂದರೆ 20 ಸೆಂಟಿಮೀಟರ್ ಕೊಟ್ಟಾರ. ಹಾಗಾದರೆ ಆಯತಾಕಾರದ ಸುತ್ತಳತೆ ಈಸ್ಕೊಲ್ ಟು, ಆಯತಾಕಾರದ ಏನಪ್ಪ ಅಂದರೆ ಸುತ್ತಳತೆ ಈಸ್ಕೊಲ್ ಟು 2 ಬ್ರಕೆಟ್ ಉದ್ದ ಪ್ಲಸ್ ಅಗಲ.
ಅರ್ಥ ಆಯ್ತಾ? ಉದ್ದ ಅಂತಂದರೆ 30 ಸೆಂಟಿಮೀಟರ್ ಇದೆ, ಹೌದಾ? ಅದನ್ನು 30 ಹಚ್ಕೊಂಡವು. ಆಮೇಲೆ ಏನಪ್ಪ ಅಂದರೆ ಪ್ಲಸ್ ಪ್ಲಸ್ ಅಗಲ ಅಂತಂದರೆ 20 ಸೆಂಟಿಮೀಟರ್ ಐತೆ, ಅದನ್ನು 20 ಹಚ್ಕೊಂಡವು. 30 ಪ್ಲಸ್ 20 ಕೂಡಿಸಿದ್ರೆ 50 ಆಯ್ತು. 2 ಇಂಟು ಬ್ರೆಕೆಟ್ ತೆಗೆದುಕೊಳ್ಳಿ, ಇಂಟು ಹಾಕೋಬೇಕು. 2 ಇಂಟು 50 ಬಂತು. 52 ಏನಪ್ಪ ಅಂದರೆ 100 ಸೆಂಟಿಮೀಟರ್ ಆತಿ. ಆಯತಾಕಾರದ ಸುತ್ತಳತೆ ಎಷ್ಟು ಬಂತಂಗಾದ್ರೆ 100 ಸೆಂಟಿಮೀಟರ್ ಬಂತು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡ್ಕೋಬೋದು ನೀವು ಯಾವ ರೀತಿ ಇದೆ ಅಂಥೇಳಿ. ಸಿ ಇಲ್ಲಿ ಗಮನಿಸ್ಬೋದು, ಇಲ್ಲಿಯೂ ಆಯತವನ್ನು ಕೊಟ್ಟರು. ಇಲ್ಲಿ ಏನಿದೆ ನೋಡ್ಕೋಣ. ಉದ್ದ 40 ಸೆಂಟಿಮೀಟರ್ ಇದೆ, ಅಗಲ ಏನಪ್ಪ ಅಂದರೆ 10 ಸೆಂಟಿಮೀಟರ್ ಇದೆ. ಆಯತಾಕಾರದ ಸುತ್ತಳತೆ is equal to 2 bracket ಉದ್ದ ಪ್ಲಸ್ ಅಗಲ. ಇಲ್ಲಿ 2 ಎರಡನ್ನು ಬರ್ಕೋಬೇಕು, ಬ್ರೆಕೆಟಿಗೆ ಬ್ರೆಕೆಟ್ ಹಾಕೋಬೇಕು. ಉದ್ದ ಅಂತಂದರೆ 40 ಸೆಂಟಿಮೀಟರ್ ಪ್ಲಸ್ ಅಗಲ ಅಂತಂದರೆ 10, ಅದನ್ನು 10 ಬರ್ಕೊಂಡನಿ. 2ಕ್ಕೆ 2 ಬ್ರೆಕೆಟ್ ತೆಗೆದ್ಮೇಲೆ ಇಂಟು 40 ಪ್ಲಸ್ 10 ಕೂಡಿಸಿದ್ರೆ 50, 52 ಏನಪ್ಪ ಅಂದರೆ 100 ಸೆಂಟಿಮೀಟರ್ ಬಂತು. ಹಾಗಾದರೆ ಆಯತಾಕಾರದ ಸುತ್ತಳತೆಯೂ ಎಷ್ಟು ಬಂತಂದರೆ 100 ಸೆಂಟಿಮೀಟರ್ ಅಂತ ಬಂತು. ಹಾಗಾದರೆ ಇನ್ನು ಡಿ ಅನ್ನು ನೋಡ್ಕೋಬಹುದು. ಏನು ಕೊಟ್ಟಾರಲ್ಲಿ? ಸಮದ್ವಿಬಾಹು ತ್ರಿಭುಜ, ಎರಡು ಬಾಹುಗಳು ಸಮನಾಗಿ ಕೊಟ್ಟಾರ, ಹೌದಾ? ಎಷ್ಟು ಕೊಟ್ಟಾರು? ಎರಡು ಬಾಹುಗಳನ್ನು ಏನು ಮಾಡಿದಾರೆ ಅಂತಂದರೆ ಸಮನಾಗಿ ಕೊಟ್ಟಾರು. ಒಂದು ಬಾಹು ಏನಪ್ಪ ಅಂದರೆ ಹೆಚ್ಚು ಕೊಟ್ಟಾರು ಅಥವಾ ಕಡಿಮೆ ಇದ್ದರೆ ಏನೂ ಕೊಡವಲ್ಲ. ಎರಡು ಬಾಹುಗಳು ಸಮ ಇದ್ದರೆ ಸಮದ್ವಿಬಾಹು, ಹಾಗಾದರೆ ಮೂರು ಬಾಹು ಸಮ ಇದ್ದರೆ ಸಮಬಾಹು ತ್ರಿಭುಜ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ಏನು ಹಾಕೋತೀರಿ? ತ್ರಿಭುಜದ ಸುತ್ತಳತೆ is equal to AB ಅಂತಂದರೆ 40 ಸೆಂಟಿಮೀಟರ್ ಕೊಟ್ಟಾರು, BC ಅಂದರೆ 30 ಸೆಂಟಿಮೀಟರ್ ಕೊಟ್ಟಾರು, CA ಅಂತಂದ್ರೆ ಏನು ಕೊಟ್ಟಾರ ಅಂದರೆ 30 ಸೆಂಟಿಮೀಟರ್ ಕೊಟ್ಟಾರ. ಅದೇ ರೀತಿ ತ್ರಿಭುಜದ ಸುತ್ತಳತೆ is equal to AB plus BC plus CA. AB ಅಂದರೆ 40 ಸೆಂಟಿಮೀಟರ್ ಇದೆ, 40 ಹಾಕೊಂಡನಿ, ಪ್ಲಸ್ ಪ್ಲಸ್ಸು. BC ಅಂತಂದರೆ 30 ಸೆಂಟಿಮೀಟರ್ ಇದೆ, 30 ಅಂತ ಇಟ್ಕೊಂಡನಿ, ಪ್ಲಸ್ ಪ್ಲಸ್ಸು. CA ಅಂತಂದರೆ 30 ಸೆಂಟಿಮೀಟರ್ ಇದೆ, ಅದನ್ನು 30 ಅಂತ ಹಾಕೊಂಡವು. ಹಾಗಾದರೆ ಇವು ನಟ್ಟು ಕೂಡಿಸಿದಾಗ ಏನಾಗುತ್ತೆ ಅಂದರೆ 100 ಸೆಂಟಿಮೀಟರ್ ಆಗುತ್ತೆ. ಹಾಗಾದರೆ ತ್ರಿಭುಜದ ಸುತ್ತಳತೆ is equal to ಎಷ್ಟು ಬಂತಂದರೆ 100 ಸೆಂಟಿಮೀಟರ್ ಅಂತ ಆನ್ಸರ್ ಬರುತ್ತೆ. ಇಷ್ಟು ಏನಪ್ಪ ಅಂತಂದರೆ ನಾವು 13, 14 ಮತ್ತು 15, 16ನೇ ಪ್ರಶ್ನೆಗೆ ಏನಪ್ಪ ಅಂದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಹಿಡ್ಕೊಂಡು ಇನ್ನು ಕೊನೆಯ ಪ್ರಶ್ನೆ ಏನಪ್ಪ ಅಂತಂದರೆ 17ನೇ ಪ್ರಶ್ನೆಯನ್ನು ನೋಡ್ಕೋಣ ಏನಿದೆ ಅಂತೇಳಿ. ಓಕೆ, ಇಲ್ಲಿ ನೋಡ್ಕೋಬೋದು ನೀವು 17ನೇ ಪ್ರಶ್ನೆ ಏನಿದೆ ಅಂತೆ. ಅವನೀತ್ ಪ್ರತಿಬಾಹು 1/2 ಮೀಟರ್ ಇರುವ 9 ವರ್ಗಾಕಾರದ ಸಿಮೆಂಟಿನ ಅಚ್ಚುಗಳನ್ನು ಕೊಂಡನು. ಅರ್ಥ ಆಯ್ತಾ? ಅವನೀತ್ ಏನು ಮಾಡ್ತಾನೆ? ಪ್ರತಿಬಾಹು ಏನಪ್ಪ ಅಂದರೆ 1/2 ಮೀಟರ್ ಇರುವ 9 ವರ್ಗಾಕಾರದ ಸಿಮೆಂಟಿನ ಅಚ್ಚುಗಳನ್ನು ಕೊಂಡನು. ಅವುಗಳನ್ನು ವರ್ಗಾಕಾರದಲ್ಲಿ ಜೋಡಿಸಿದನು. ನೋಡ್ರಿ, ಇಲ್ಲಿ ಒಂದು ವರ್ಗಾಕಾರದಲ್ಲಿ ಜೋಡಿಸಿದನು, ಒಂದು ಏನಪ್ಪ ಅಂತಂದರೆ ಯಾವ ರೀತಿ ಜೋಡಿಸಿದನು, ಕತ್ತರಿ ಆಕಾರದಲ್ಲಿ ಜೋಡಿಸಿದಾರೆ ಅಂತ, ಅಥವಾ ಏನು ಪ್ಲಸ್ ಆಕಾರದಲ್ಲಿ ಜೋಡಿಸಿದಾರೆ ಅಂತ ಹೇಳ್ಬೋದು, ಅಥವಾ ಕತ್ತರಿ ಆಕಾರದಲ್ಲಿ ಜೋಡಣೆ ಮಾಡಿದಾರೆ ಅಂತ ಹೇಳ್ಬೋದು. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ಕೋಣ. 10.7ರಲ್ಲಿ ಏನಪ್ಪ ಅಂದರೆ ಈ ಚಿತ್ರವನ್ನು ಗಮನಿಸೋಣ. ಅದರಲ್ಲಿ ಒಂದನೇ ಚಿತ್ರ ಇಲ್ಲಿ ಒಂದೊಂದು ಕೊಟ್ಟಾರು, ಒಂದನೇ ಚಿತ್ರವನ್ನು ಗಮನಿಸೋಣ ಏನಿದೆ ಅಂತ ನೋಡ್ಕೋಬೋದು. 10.71ರಲ್ಲಿ ತೋರಿಸಿರುವ ಜೋಡಣೆಯ ಸುತ್ತಳತೆ ಎಷ್ಟು? ಇದರ ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕು ನೀವು. ಹಾಗಾದರೆ ಇದರ ಸುತ್ತಳತೆಯನ್ನು ಕಂಡು ಹಿಡ್ಕೋಬೇಕಂತಂದರೆ ಅದನ್ನು ಯಾವ ರೀತಿ ಮಾಡ್ಕೋತೀರಿ?
ನೋಡ್ಕೋಬೋದು ನೀವು. ಇಲ್ಲಿ 1/2 ಮೀಟರ್ ಅಂದರೆ ಒಂದರೊಳಗೆ ಅರ್ಧ, ಅಂದರೆ 0.5 ಮೀಟರ್ ಅಂತ ಅರ್ಥ. ಇಲ್ಲಿಂದ ಈ ಅಂಚು 0.5, ಇದು 0.5, ಇದು 0.5. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಏನಪ್ಪ ಅಂದರೆ 1.5 ಮೀಟರ್ ಆಯ್ತು. ಇದು ಒಂದು ಇಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಏನಪ್ಪ ಅಂದ್ರೆ 1.5, ಇಲ್ಲಿಂದ 1.5, ಇದು 1.5. ಯಾಕಂದರೆ ಇದು ವರ್ಗ, ಒಂದು ಬಾಹು 1.5 ಮೀಟರ್ ಬಂದರೆ ಉಳಿದ ಎಲ್ಲ ಬಾಹುಗಳು 1.5 ಮೀಟರ್ ಇರ್ತದಂತ ಅರ್ಥ ಮಾಡ್ಕೋಬೇಕು. ಅರ್ಥ ಆಯ್ತಾ? ಯಾಕಂತಂದರೆ ಇಲ್ಲಿಂದ ಈ ಅಂಚು 0.5, ಇಲ್ಲಿಂದ ಇದು 0.5, ಇದು 0.5. ಹಾಗಾದರೆ ಏನಪ್ಪ ಅಂತಂದರೆ ಇಲ್ಲಿ 0.5 0.5 ನಾ ಮೂರು ಅಂಚಿನ ತೋರಿಸಿದ್ದೆ ನಿಮಗೆ, ಹೌದಾ? ತೋರಿಸಿದಾಗ ಈ ರೀತಿ ನೋಡ್ರಿ, ಇಲ್ಲಿ ಹೊಡೆದಾರ ಅಂತ ಅನ್ಕೋರಿ, ಹೌದಾ? ಈ ರೀತಿ ಇದೆ. ಇಲ್ಲಿಂದ ನೋಡ್ಕೋಬೋದು ನೀವು, ಇಲ್ಲಿಂದ ಇದು 0.5, ಇದು 0.5, ಇಲ್ಲಿಂದ ಹಿಡಿದು ಇಲ್ಲಿಗೆ ಇದು 0.5. ಹಾಗಾದರೆ ಇದರ ಉದ್ದ ಎಷ್ಟಾಗತಿ? ಮೂರೂರು ಅಂಚಿನ ಉದ್ದ ಎಷ್ಟಾಗತಿ ಈ ವರ್ಗದ ಅಂತಂದರೆ ಇಲ್ಲಿ ಕೂಡಿಸ್ಕೋಬೋದು ನೀವು. ಯಾವ ರೀತಿ? 0.5, 0.5, 0.5 ಎಷ್ಟಾಯ್ತಿ? 5 10 15, ಹೌದಾ? ಆಮೇಲೆ ಒಂದರಾಗ 0 0 ಕೂಡಿಸಿರಿ ಏನಪ್ಪ ಅಂದರೆ ಒಂದ ಬಂತು. ಹಾಗಾದರೆ ಬಿಂದು ಒಂದು ಸ್ಥಾನ ಆದಮೇಲೆ ಬಿಂದು ಇದೆ, ಒಂದು ಸ್ಥಾನ ಆದಮೇಲೆ ಬಿಂದು ಬಂತು, 1.5 ಮೀಟರ್ ಬಂತು. ಹಾಗಾದರೆ ಈ ಮೂರು ಅಂಚಿನ ಉದ್ದ ಎಷ್ಟಾತಂತಂದರೆ 1.5 ಮೀಟರ್ ಅಂತ ಬಂತು. ಹಾಗಾದರೆ ಇಲ್ಲಿ 1.5 ಮೀಟರ್ ಬಂತಂದರೆ ಉಳಿದ ಎಲ್ಲ ಬಾಹುಗಳು ಇದು ಏನಪ್ಪ ಅಂದರೆ ಇದು ಒಂದು ಬಾಹು 1.5 ಮೀಟರ್, ಇದು ಬಾಹು ಏನಪ್ಪ ಅಂದರೆ 1.5 ಮೀಟರ್, ಇದು ಬಾಹು ಏನಪ್ಪ ಅಂದರೆ 1.5 ಮೀಟರ್ ಅಂತ ಬಂತು. ನಾಲ್ಕು ಬಾಹುಗಳು 1.5 ಮೀಟರ್ ಅಂತ ನಮಗೆ ಆನ್ಸರ್ ಸಿಕ್ತಿ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇದನ್ನು ಕಚ್ಚಾದಲ್ಲಿ ಬಿಡಿಸೋಣ ಯಾವ ರೀತಿ ಅನ್ನೋದು ನೋಡ್ಕೋಬಹುದು ನೀವು. ಇಲ್ಲಿ ನೋಡ್ರಿ, ವರ್ಗಾಕಾರದ ಸುತ್ತಳತೆ is equal to 4 into ಬಾಹು, 4 ಇಂಟು ಬಾಹು ಅಥವಾ ಒಂದು ಬಾಹುವಿನ ಉದ್ದ ಅಂತ ಅರ್ಕೋಬಹುದು. 4ಕ್ಕೆ 4 ಹಚ್ಚಿನಿ, ಇಂಟುಗೆ ಇಂಟು ಹಚ್ಕೊನಿ. ಇಲ್ಲಿ 1.5 ಹೆಂಗೆ ಬಂತಂತ ಹೇಳಿದೆ ನಿಮ್ಗೆ. 0.5 0.0 0.5 ಅಂದರೆ ಮೂರು ಚೌಕಗಳದ ಮೂರು ಚೌಕಗಳ ಅಂಚಿನ ಉದ್ದ ಎಷ್ಟೈತೆ ಅಂದ್ರೆ 0.5. ಅವನು ಮೂರು ಕೂಡಿಸಿದಾಗ ಏನಾಗುತ್ತೆ ಅಂತಂದರೆ 1.5 ಬಂತು. ಹಾಗಾದರೆ ಇದು ಒಂದು ಬಾಹುವಿನ ಉದ್ದ ಆದರೆ ನಾಲ್ಕು ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದಾಗ ಇಲ್ಲಿ 1.5ನ್ನು ನಾಲ್ಕರಲ್ಲಿ ಏನು ಮಾಡ್ಕೋಬೇಕಂದ್ರೆ ಗುಣಾಕಾರ ಮಾಡ್ಕೋಬೇಕು ನೀವು, ಹೌದಾ? ಅಲ್ಲಿ ಗುಣಾಕಾರ ಮಾಡ್ಕೊಂಡಾಗ ನೋಡ್ಕೋಬೋದು. ಇಲ್ಲೇ ನೀವು 1.5 ಇಂಟು 4 ಅಂತಂದಾಗ ಇಲ್ಲಿ ನಾಲ್ಕೈದಲೇ ಏನಪ್ಪ ಅಂದರೆ 20, ನಾಲ್ಕು ಒಂದಲೇ ನಾಲ್ಕು ಪ್ಲಸ್ 2 6, ಒಂದು ಸ್ಥಾನ ಆದಮೇಲೆ ಬಿಂದು ಇದೆ, ಒಂದು ಸ್ಥಾನ ಆದಮೇಲೆ ಬಿಂದು ಬಂತು. ಹಾಗಾದರೆ 6 ಮೀಟರ್ ಆನ್ಸರ್ ಬಂತು ಈ ಥರದ. ಅರ್ಥ ಆಯ್ತು ಮಕ್ಕಳೇ? ಎಷ್ಟು ಮೀಟರ್ ಬಂತು? 6 ಮೀಟರ್ ಬಂತು. ಇನ್ನು ಎ ಗೊತ್ತಾಯಿತು, ಇನ್ನು ಬಿ ಅನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ ನೋಡ್ಕೋಬೋದು ನೀವು. ಇಲ್ಲಿ ಎ ಮುಕ್ತಾಯವಾಯಿತು, ಇನ್ನು ಬಿ ಕ ಬರೋಣ. ನೋಡಿ, ಶಾರಿಗೆ ಈ ಜೋಡಣೆಯು ಇಷ್ಟವಾಗಲಿಲ್ಲ. ಯಾವ ಜೋಡಣೆ? ಇದು ವರ್ಗಾಕಾರದ ಜೋಡಣೆ ಇಷ್ಟ ಆಗಲಿಲ್ಲ ಅಂತ. ಯಾಕೋ ಆಕೆ ಯಾಕೆ ಇಷ್ಟ ಆಗಲಿಲ್ಲ ಗೊತ್ತಿಲ್ಲ.
ಶಾರಿಗೆ ಈ ಜೋಡಣೆ ಇಷ್ಟವಾಗಲಿಲ್ಲ, ಅವಳು ಕತ್ತರಿ ಆಕಾರದಲ್ಲಿ ಜೋಡಿಸಿದಳು. ನೋಡ್ರಿ, ಯಾವ ಆಕಾರದಲ್ಲಿ ಜೋಡಿಸಿದಳು ಅಂತಂದರೆ ಕತ್ತರಿ ಆಕಾರದಲ್ಲಿ ಜೋಡಿಸಿದಳು. ಚಿತ್ರ ಎದನ್ನು ನೋಡೋಣ ಅಂತಾರವರು 10.7 ಎರಡನ್ನು ಈ ಜೋಡಣೆ ಸುತ್ತಳತೆ ಎಷ್ಟು ಅಂತ ಕೇಳ್ತಾರೆ. ಒಟ್ಟು ಸುತ್ತಳತೆ ಈ ಥರದ್ದು ಎಷ್ಟು ಅಂತ ಕೇಳಿದಾಗ ಇದನ್ನು ನಾವು ಏನು ಮಾಡ್ಕೋಬೇಕಂತಂದರೆ ಸುತ್ತಳತೆಯನ್ನು ಕಂಡು ಹಿಡ್ಕೋಬೇಕು. ಹಾಗಾದರೆ ಸುತ್ತಳತೆಯನ್ನು ಕಂಡು ಹಿಡ್ಕೋಬೇಕಂದ್ರೆ ಯಾವ ರೀತಿ ಮಾಡ್ಕೋಬೇಕು ಅಂತಂದಾಗ ಒಟ್ಟು ಇಲ್ಲಿ ಏನಪ್ಪ ಅಂತಂದರೆ ನೀವು ಯಾವ ರೀತಿ ಇದನ್ನು ಮಾಡ್ಕೋಬೇಕಂತಂದರೆ ಇದನ್ನು ಯಾವ ರೀತಿ ಗಮನ ಹರಿಸ್ಕೋಬೇಕು ಅನ್ನೋದು ನೋಡ್ಕೋಬೇಕು. ಇಲ್ಲಿ ಬಾಹುವಿನ ಸಂಖ್ಯೆಯನ್ನು ಕಂಡುಹಿಡ್ಕೋಬೇಕು ನೀವು. ಎಷ್ಟು ಬಾಹುಗಳದಾವು ಇಲ್ಲಿ ನೋಡ್ರಿ, ಇದು 1 2 3 4 ನೋಡ್ತಾ ಇದ್ದೀರಾ, 5 6 7 8 9 10 11 12 13 14 15 16 17 18 19 20. ಒಟ್ಟು ಬಾಹುಗಳ ಸಂಖ್ಯೆ ಎಷ್ಟಂದರೆ 20. ಹಾಗಾದರೆ ಒಂದು ಬಾಹುವಿನ ಉದ್ದ ಎಷ್ಟೈತಿ? 1/2 ಮೀಟರ್ ಇಲ್ಲಿ ಕೊಟ್ಟಾರ. ಪ್ರತಿ ಬಾಹುವಿನ ಉದ್ದ 1/2 ಮೀಟರ್. ಹಾಗಾದರೆ ಇಲ್ಲಿ ಈ ಸಮಸ್ಯೆಯನ್ನು ಬಿಡಿಸ್ಕೋಣ ಯಾವ ರೀತಿ ಅಂದರೆ, ಕತ್ತರಿ ಆಕಾರದ ಜೋಡಣೆ ಸುತ್ತಳತೆ ನಮಗೆ ಗೊತ್ತಿಲ್ಲ, ಅದಕ್ಕೆ ಸುತ್ತಳತೆ is equal to ಬಾಹುವಿನ ಸಂಖ್ಯೆ, ಒಟ್ಟು ಬಾಹುವಿನ ಸಂಖ್ಯೆ ಇಂಟು ಒಂದು ಬಾಹುವಿನ ಉದ್ದ. ಅವಾಗ ಗುಣಾಕಾರ ಮಾಡಿ ಏನಪ್ಪ ಅಂದರೆ ಭಾಗಿಸಿದಾಗ ನಾವು ಏನಕ್ಕಂತಂದರೆ ಎಷ್ಟು ಮೀಟರ್ ಐತೆ ಅನ್ನೋದು ಗೊತ್ತಾಗಿಬಿಡುತ್ತೆ. ಬಾಹುವಿನ ಸಂಖ್ಯೆ 20 ಇಂಟು 1/2 ಅಂದರೆ ಪ್ರತಿ ಬಾಹುವಿನ ಉದ್ದ. ಆವಾಗ 2 ಒಂದಲೇ 2 ಹತ್ತಲೇ 20 ಅಂದರೆ ಇಲ್ಲಿ 10 ಇಂಟು 1 ಉಳಿತು, 10 ಒಂದಲೇ 10. ಹಾಗಾದರೆ ಎಷ್ಟು ಬಂತಂದರೆ ಕತ್ತರಿ ಆಕಾರದ ಜೋಡಣೆ ಸುತ್ತಳತೆ ಅಲ್ಲಿ ಎಷ್ಟೈತೆ ಅಂದರೆ 10 ಮೀಟರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಇಲ್ಲಿ ಏನು ಕೇಳಿದಾರೆ ಅಂತಂದರೆ ನೋಡ್ಕೋಬೋದು. ಇಲ್ಲಿ ಸಿ ಕ್ವಶನನ್ನು ನೀವು ಗಮನ ಹರಿಸ್ಬೋದು, ಯಾವ ರೀತಿ ಅಂತ ಕೇಳಿದಾರೆ ಅಂತೇಳಿ. ಸಿ ನೋಡಿ, ಇಲ್ಲಿ ಯಾವುದು ಹೆಚ್ಚು ಸುತ್ತಳತೆ ಹೊಂದಿದೆ ಅಂತ ಕೇಳಿದಾರೆ ಅವರು. ನಿಮಗೆ ಗೊತ್ತಾಗಿಬಿಡುತ್ತೆ ಯಾವುದು ಹೆಚ್ಚು ಸುತ್ತಳತೆ ಹೊಂದಿದೆ ಅಂದರೆ ಇದು 6 ಮೀಟರ್ ಹೊಂದಿದೆ, ಇದು 10 ಮೀಟರ್ ಹೊಂದಿದೆ. ಇದರಲ್ಲಿ ಕತ್ತರಿ ಆಕಾರದ ಜೋಡಣೆ ಏನಪ್ಪ ಅಂದರೆ ಹೆಚ್ಚು ಸುತ್ತಳತೆ ಹೊಂದಿದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ಏನಪ್ಪ ಅಂತಂದರೆ ನಾನು ನಿಮ್ಗೆ ಇಲ್ಲಿ ಬರ್ದೇನೆ, ಕತ್ತರಿ ಆಕಾರದ ಜೋಡಣೆಯು ಹೆಚ್ಚು ಸುತ್ತಳತೆಯನ್ನು ಹೊಂದಿದೆ. ಹೌದಾ? ಯಾಕೆ? ಇದು 10 ಮೀಟರ್ ಇದೆ, ವರ್ಗಾಕಾರದ ಸುತ್ತಳತೆ ಎಷ್ಟೈತೆ ಅಂತಂದರೆ 6 ಮೀಟರ್ ಇದೆ. ಈ 6 ಮೀಟರ್ಗಿಂತ 10 ಮೀಟರ್ ದೊಡ್ಡದಾಗೋದ್ರಿಂದ ಕತ್ತರಿ ಆಕಾರದ ಜೋಡಣೆ ಹೆಚ್ಚು ಸುತ್ತಳತೆ ಹೊಂದಿದೆ ಅಂತ ಹೇಳ್ಬಹುದು. ಹಾಗಾದರೆ ಇನ್ನು ಡಿಯನ್ನು ನೋಡ್ಕೋಬೋದು. ಎ ಆಯಿತು, ಬಿ ಆಯಿತು, ಇನ್ನು ಸಿ ಆಯಿತು. ಇನ್ನು ಡಿಯನ್ನು ನೋಡಿದಾಗ ಅವ್ರು ಏನು ಕೊಟ್ಟಾರೋ ಇದನ್ನು ಚಟುವಟಿಕೆ ನಿಮಗೆ ಮಾಡಕ್ಕೆ ಕೊಟ್ಟಾರು ಮಕ್ಕಳಿಗೆ. ನೋಡಿರಿ, ಅವನೀತ್ ಇನ್ನೂ ಹೆಚ್ಚು ಸುತ್ತಳತೆ ಇರುವ ಜೋಡಣೆ ಯಾವುದೆಂದು ಯೋಚಿಸತೊಡಗಿದನು. ನೋಡ್ರಿ, ಈಗ ಚೌಕ ಜೋಡಿಸಿನಿ, ಕತ್ತರಿ ಆಕಾರ ಜೋಡಣೆ ಮಾಡಿನಿ, ಮತ್ತೆ ಯಾವ್ದಾರ ರೀತಿ ಜೋಡಣೆ ಮಾಡ್ರ ಇನ್ನೂ ಹೆಚ್ಚು ಏನಪ್ಪ ಅಂದರೆ ಸುತ್ತಳತೆ ಬರ್ತತ ಇಲ್ಲ ಅನ್ನೋದು ಕಂಡು ಹಿಡಿಯೋಕೆ ಯೋಚನೆ ಮಾಡಿದ. ಅದನ್ನು ನೀವು ಕಂಡು ಹಿಡಿಯಬಲ್ಲಿರ ಅಂತ ಕೇಳಿದಾರೋ ಅದನ್ನು ನೀವೇ ಮಾಡಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು 10.1 ಸಂಪೂರ್ಣ ಅಭ್ಯಾಸವನ್ನು ಇದನ್ನು ಏನಪ್ಪ ಅಂದರೆ 3 ವಿಡಿಯೋ ಮಾಡುವುದರ ಮುಖಾಂತರ ಏನಪ್ಪ ಅಂತಂದರೆ ಇದನ್ನು ಸಂಪೂರ್ಣ ಅಭ್ಯಾಸವನ್ನು ಮುಗಿಸಿದ್ದು. ಅರ್ಧ ಅರ್ಧ ಗಂಟೆ ಏನಪ್ಪ ಅಂತಂದರೆ 2 ವಿಡಿಯೋ ಮಾಡಿದವು. ಅದೇ ರೀತಿ ಇದು 20ರಿಂದ 23 ನಿಮಿಷದವರೆಗೆ ಈ ವಿಡಿಯೋನ ಹಿಡಿತಿ. ಹೀಗೆ 3 ವಿಡಿಯೋವನ್ನು ಸವಿಸ್ತಾರವಾಗಿ ಏನಪ್ಪ ಅಂದರೆ 10.1ಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಭ್ಯಾಸಗಳನ್ನು ಬಿಡಿಸಿದನೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಏನಪ್ಪ ಅಂತಂದರೆ ವಿಸ್ತೀರ್ಣ ಕಂಡುಹಿಡಿಯುವುದು ಬರುತ್ತೆ. ಅದು ಯಾವ ಅಭ್ಯಾಸದಲ್ಲಿ ಬರ್ತದೆ ಅಂತಂದರೆ ನೋಡ್ಕೋಬೋದು ನೀವು, 10.2ರಲ್ಲಿ ಬರುತ್ತೆ. ಅದು ನೆಕ್ಸ್ಟ್ ಒಂದು ಅಭ್ಯಾಸದಲ್ಲಿ ಬಿಡಿಸೋಣ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಬಿಡಿಸೋಣ ಅಂಥೇಳಿ ಇಲ್ಲಿಗೆ ಈ ಅಭ್ಯಾಸವನ್ನು ಮುಕ್ತಾಯ ಮಾಡುತ್ತೇವೆ. ದಯವಿಟ್ಟು ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಅಭ್ಯಾಸವನ್ನು ಅಭ್ಯಾಸ 10.1 ಮುಕ್ತಾಯ ಮಾಡುತ್ತೇವೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.